T V Kannada.
Suicide ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ಬಿಟ್ಟಿದ್ದೋ ಸರ್ ನಾವು. ಇಲ್ಲಿಗೆ ಬಂದ ಮೇಲಿಂದ ಸ್ವಲ್ಪ ಉನ್ನತವಾಗಿದ್ದೀವಿ ಸರ್.
ಏನ್ ಮನ್ಸಲ್ಲಿ ಅನ್ಕೊಂಡೈತೆ ಅದೆಲ್ಲ ಒಳ್ಳೇದಾಗಿದೆ. ನನ್ಗೆ ಹದಿನಾಲ್ಕು ವರ್ಷದಿಂದ ಹೋಗದೆ ಇರೋ ಅಂತ ಪ್ರಾಬ್ಲಮ್ ಹೋಯ್ತು.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ನಾವು ಕೇರ್ಪೇಟೆಯಿಂದ ಬಂದಿದ್ದೀವಿ ಸರ್. ತುಂಬ ಒಳ್ಳೆಯದು ನಮಗೆ. ವಿಶೇಷವಾಗಿ ವಿಶೇಷ ಏನಪ್ಪ ಅಂದರೆ ಇಲ್ಲಿ ಹುಣ್ಮೆ ಹುಣ್ಮೆ ಸೇವೆ ಅಂದರೆ ತುಂಬ ವಿಶೇಷ. ಇಲ್ಲಿ ಹುಣ್ಮೆ ಸೇವೆ ಅಂದರೆ ತುಂಬ ವಿಶೇಷ. ಹುಣ್ಮೆಲಿ ದಾಸೋಹ ನಡೆಯುತ್ತೆ. ಏನೇ ಕಷ್ಟ ಕುಂದು ಕೊರತೆ ಏನೇ ಇದ್ರೂ ಇಲ್ಲಿ ಪರಿಹಾರ ಆಗುತ್ತೆ. ನಮ್ಮ ಜೀವನದಲ್ಲಿ ನಡೆದಿರೋ ಘಟನೆಗಳು ಏನಪ್ಪ ಅಂದರೆ, ನಮ್ಮ ಆರೋಗ್ಯ ಸ್ಥಿತಿ ಸರಿ ಇರಲಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಎಲ್ಲ ಕಡೆ ತುಂಬ ತುಂಬ ಓಡಾಡಿದೋ, ತುಂಬ ಹಣ ಖರ್ಚು ಮಾಡಿದೋ, ಎಲ್ಲೂ ಗುಣಪಟ್ಟಿರಲಿಲ್ಲ ನಮಗೆ. ಇಲ್ಲಿಗೆ ಬಂದಮೇಲೆ ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ ಇಲ್ಲಿಗೆ ಬಂದು. ತುಂಬಾ ನಾವು ಗುಣಮಟ್ಟ ಆಗಿದ್ದೀವಿ. ನಮ್ಮ ಮಕ್ಳುಗಳೆಲ್ಲ ಒಳ್ಳೆ ಎಜುಕೇಷನ್ ಮಾಡ್ತಿದ್ದಾರೆ. ಎಲ್ಲ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಬಿ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದ್ದೀವಿ ಸರ್. ಇಲ್ಲಿಗೆ ಬಂದಮೇಲೆ ತುಂಬ ಉನ್ನತವಾಗಿದ್ದೀವಿ. ವಿಶೇಷ ಅಂದರೆ ಈ ದೆವ್ವ ಭೂತ ಅಂತಾರಲ್ಲ, ಆ ಥರ ಆದರೆ ತುಂಬಾ ಬೇಗ ಗುಣಪಡಿಸ್ತಾರೆ ಇಲ್ಲಿ. ಬೇರೆ ಮಕ್ಕಳು ಇಲ್ಲದೆ ಇರೋರಿಗೆ ಮತ್ತು ಕೋರ್ಟು ಕಚೇರಿ ಇಲ್ಲದೆ ಇರೋ ಕೋರ್ಟು ಮತ್ತು ಯಾವುದೇ ಪ್ರಾಬ್ಲಮ್ ಆಗಿದ್ರೆ ಕೋರ್ಟ್ಗಳಲ್ಲಿ ಅಂಥವೆಲ್ಲ ಗುಣಪಡಿಸ್ತಾರೆ ಗುರುಗಳು. ಭಗವಂತನ ಸೇವೆ ಚೆನ್ನಾಗಿ ನಡೆಯುತ್ತೆ ಗುರುಗಳೇ. ವಿಶೇಷ ಅಂದರೆ ಹುಣ್ಮೆನೆ. ಪ್ರತಿ ಹುಣ್ಮೆಲಿ ದಾಸೋಹ ನಡೆಯುತ್ತೆ, ಪ್ರತಿ ಹುಣ್ಮೆಲಿ ಸಖತ್ ಜನ ಬರುತ್ತೆ ಸರ್. ಆ ಥರ ವಿಶೇಷ ಇದೆ ಇಲ್ಲಿ. ತುಂಬಾ ಬೇಡ್ಕೋತೀವಿ ಸರ್, ಭಕ್ತಾದಿಗಳಲ್ಲಿ ಬನ್ನಿ ಬನ್ನಿ ಅಂತ ಆಕಾಂಕ್ಷೆಯಾಗಿ ಹೇಳ್ತೀವಿ ಸರ್. ನಮಗೆಲ್ಲ ಒಳ್ಳೇದಾಗಿದೆ, ನಿಮಗೂ ಆ ಥರ ಆಗಲಿ, ಬನ್ನಿ ಭಗವಂತನ ಪ್ರಾರ್ಥನೆ ಮಾಡಿ ಅಂತ ಕೇಳ್ಕೊತೀವಿ ಸರ್ ನಾವೆಲ್ಲರೂ. ಏನು ಸರ್, ನಮಗೆ ತುಂಬ ಅನುಕೂಲ ಆಗಿದೆಯಲ್ಲ, ನಮಗೆ ಏನು ತುಂಬ ಲೋ ಕ್ಲಾಸಲ್ಲಿದ್ದೋ ಈಗ ಸ್ವಲ್ಪ ಮೇಲ್ಮಟ್ಟಕ್ಕೆ ಬಂದಿದ್ದೀವಿ. ಫುಲ್ ಜೀರೋ ಆಗ್ಬಿಟ್ಟಿದ್ದು, ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ಬಿಟ್ಟಿದ್ದೋ ಸರ್ ನಾವು. ಇಲ್ಲಿಗೆ ಬಂದ ಮೇಲಿಂದ ಸ್ವಲ್ಪ ಉನ್ನತವಾಗಿದ್ದೀವಿ ಸರ್. ನಿಮ್ಮಂಥವ್ರು ಕರೆದ್ರು ನಮ್ಮ ನೋಡಿದ್ರೆ ಎದುರ್ಕೊಂಡು ಹೋಗ್ತಿದ್ರು. ಅವ್ರಿಗೇನಾದ್ರು ಹಣ್ಕಾಸು ಕೊಟ್ಟರೆ ಮತ್ತೆ ಕೊಡಲ್ಲ ಅವರು, ಏನಪ್ಪ ಮಾಡೋದು ಅಂತ ಅಂತ ಆ ಮಟ್ಟದಲ್ಲಿದ್ದು. ಈ ಭಗವಂತನ ತಕ್ಕ ಬಂದಮೇಲೆ ತುಂಬಾ ಇಂಪ್ರೂವ್ ಆಗಿದ್ದೀವಿ ಸರ್. ಇವಾಗ ಏನು ತೊಂದರೆ ಏನಿಲ್ಲ, ಜೀವನ ಚೆನ್ನಾಗಿ ನಡೀತಾ ಇದೆ.
ಶರಣು ಶರಣಯ್ಯ ಮಾಲತೇಶನೇ.
ಸರ್, ನಾವಿಲ್ಲಿ ಈ ದೇವಸ್ಥಾನದಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಊರು ಮಲ್ಕೋನಹಳ್ಳಿ ಅಂತ. ಹಾಗಾಗಿ ನಮ್ಮ ಮನೆ ದೇವರು. ನಾವು ಸುಮಾರು ಮೂವತ್ತು ವರ್ಷದಿಂದ ಬರ್ತಾಯಿದ್ದೀವಿ. ಒಂದು ನಾಲ್ಕು ಎಕರೆ ಜಮೀನಿದೆ ನಮಗೆ. ಆ ಜಮೀನಲ್ಲಿ ಸುಮಾರು ಕ ಒಂದು ಹನ್ನೊಂದು ಜನ ಹನ್ನೆರಡು ಜನ ಕೈಲಿ ಪರೀಕ್ಷೆ ಮಾಡಿಸಿದ್ದೆ, ನೀರು ಟೆಸ್ಟ್ ಮಾಡಿಸಿದ್ದು. ಹಾಗಾಗಿ ನೀರೇ ಬರಲ್ಲ ಅಂತ ಹೇಳಿದರು. ಈ ಸ್ವಾಮಿ ನೋಡಿದ್ರೆ ಬಲದ ಕಡೆ ಕೊಡ್ತಿದ್ರು. ಇದೇ ನಿಂಗೆ ಕೊಡ್ತಾರೆ ಇವರು, ನೀರೇ ಬರಲ್ಲ ಅಂತ ಹೇಳ್ತಾರಲ್ಲ ಅಂತ ಹೇಳ್ತಿದ್ದು. ಆಮೇಲೆ ಯಾರೋ ಒಬ್ರು ಇಂಥ ಜಾಗದಲ್ಲಿ ಒಬ್ರು ಇದ್ದಾರೆ, ಅವ್ನು ಕರ್ಕೊಂಡೋಗಿ ತೋರ್ಸಪ್ಪ ಅಂದರು. ಅವರು ಏನು ಬಂದರೆ ಅಮ್ಮಮ್ಮ ಅಂದ್ರೆ ಒಂದು ಎರಡು ಇಂಚು ಒಂದೂವರೆ ಇಂಚು ಬರ್ಬೋದಪ್ಪ, ಅಷ್ಟೇ ಬರೋದು ಅಂತ ಹೇಳಿದ್ರು. ಈ ಸ್ವಾಮಿ ನಾನೂರು ಅಡಿಗೆ ಅದ್ದೂರಿ ನೀರು ಬರುತ್ತೆ ಅಂತ ಅಭಯ ಕೊಟ್ಟಿದ್ರು. ಈಗ ನಮಗೆ ಸಾಕಷ್ಟು ನೀರು ಬಂದಿದೆ ಸ್ವಾಮಿ. ನಾನು ಇವ್ರು ನಂಬಿದ್ದೀನಿ. ಮೂವತ್ತು ವರ್ಷದಿಂದ ಬರ್ತೀವಿ. ಮತ್ತು ನಮ್ಮದು ಉದಾಹರಣೆಗೆ ನಮ್ಮದೊಂದು ಗಂಡು ಮಗು ಆದಾಗ ಮಗುನೇ ಉಳಿಯಲ್ಲ, ಮತ್ತು ಮಗು ತಿರುಗಿಲ್ಲ, ಇಲ್ಲ ಆಗಲ್ಲ ಅಂತ ಹೇಳಿದ್ರು. ಅಲ್ಲೇ ಆಸ್ಪತ್ರೆ ಮುಂದೆನೇ ಏನಪ್ಪ ನಿನ್ನ ಭಕ್ತ ನಾನು, ನನ್ನ ಮನೆ ದೇವರು ಅಂತಿದ್ದೋ, ಹಿಂಗಾಗಿ ನಮ್ಗೆ ಈ ಥರ ತೊಂದರೆ ಕೊಡಬೇಡಪ್ಪ, ನಾನು ನಿನ್ನನ್ನೇ ನಂಬಿರೋದು ಅಂತ ಹೇಳ್ದೋ. ಹಾಗಾಗಿ ಹಂಗೆ ಅಂದು ಆಸ್ಪತ್ರೆಯಲ್ಲಿ ಮೆಡಿಕಲಿಂದ ಏನೋ ಸಾಮಾನು ಬರೆದಿದ್ರು, ಅವ್ರು ತಗೊಂಡು ಒಳಗಡೆ ಹೋಗೋಷ್ಟ್ರೊಳಗೆ ನಾರ್ಮಲ್ ಡೆಲಿವರಿ ಆಗಿದೆಯಪ್ಪ, ಚೆನ್ನಾಗಿದೆ ಗಂಡು ಮಗು ನಿಮ್ಮದು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು ಸ್ವಾಮಿ. ಅವತ್ತಿಂದ ಇವತ್ತಿನವರೆಗೂ ನಾವು ನಂಬಿದ ಕೆಲಸ ಆಗ್ತಿದೆ. ಬರೋಂಥ ಭಕ್ತಾದಿಗಳು ಸಂಪೂರ್ಣ ಅವನ್ನ ನಂಬಿಟ್ರೆ ಅವನಂಥ ಪವಾಡದ ಪುರುಷ ಇದಿಲ್ಲ ಸ್ವಾಮಿ. ಇವರು ಬಲದ ಕಡೆ ಕೊಟ್ಟರೆ ಆಗುತ್ತೆ ಅಂದ್ರೆ ಆಗುತ್ತೆ, ಎಡದ ಕಡೆ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಕೆಲವು ಜನ ಈ ದೇವ್ರನ್ನ ಕೆಟ್ಟ ಹೆಸ್ರು ತರಬೇಕು ಅಂತೇಳಿ ಎಡದ ಕಡೆ ಕೊಟ್ಟರು ಮಾಡೋಣ, ಇವ್ರದ್ದು ಏನು ದೇವ್ರದ್ದು ನಮ್ಗೆ ಲೆಕ್ಕಕ್ಕಿಲ್ಲ ಅಂತೇಳಿ ಮಾಡಿದ್ದಾರೆ. ಅವ್ರನ್ನ ಮಾತಾಡ್ಸಿದ್ದೀನಿ, ಅವ್ರ ಕೆಲಸ ಸಕ್ಸಸ್ ಆಗದಿರೋದ್ರಿಂದ ನೋಡಿ ಸ್ವಾಮಿ, ನೀವು ನಾನು ಇದ್ದೆ ಅವತ್ತು, ನೀವು ನಮಗೆ ಪರಿಚಯ ಇಲ್ಲ, ನಾವು ನಿಮಗೆ ಪರಿಚಯ ಇಲ್ಲ, ನೀವು ಆದ್ರೂ ಮಾಡಿದ್ರಿ, ನಿಮ್ಮ ಕೆಲಸ ಆಗಿಲ್ಲ, ಇಂಥ ಊರು ಓ ಕರೆಕ್ಟ್ ಕಣಪ್ಪ, ಆ ಭಗವಂತನಲ್ಲಿ ಸತ್ಯ ಇದೆ, ನಾವು ಮಿತ್ಬೀನ್ ಮಾಡಿ ಎಡವಟ್ಟಾಗಿದೆ, ಇನ್ನೊಂದ್ಸಲ ಹಂಗೆ ತಪ್ಪು ಮಾಡಲ್ಲ ಅಂತ ಬಂದು ಅವರೇ ನಾನು ಮಾತಾಡಿಸಿ ಇಲ್ಲೇ ಇಲ್ಲಿ ನಾವು ಯಾವಾಗಲೂ ಬಂದರೆ ಇವ್ನ ಸೇವೆ ಮಾಡ್ತೀವಿ ಸ್ವಾಮಿ. ಪ್ರತಿ ತಿಂಗಳು ಬರ್ತೀನಿ ನಾವು, ಬೆಳಿಗ್ಗೆ ಸಂಜೆ ಗಂಟ ನಮ್ಮ ಕೆಲಸ ಎಷ್ಟಿದ್ರೂ ಬದಿಗಿಟ್ಟು ಈ ಭಗವಂತನ ಸೇವೆಯಲ್ಲಿ ಪಾತ್ರರಾಗಿದ್ದೀವಿ. ಮತ್ತು ಇವರು ನಮಗಾಗಿ ನಮಗಾಗಿ ನಾವು ಏನೂ ಕೇಳದೇ ಇದ್ರೂ ನಾವು ಅವ್ನ ಸೇವೆ ಮಾಡಿದ್ರೆ ನಾವು ಇವತ್ತಿನಿಗೂ ಕೆಟ್ಟಿಲ್ಲ ಸ್ವಾಮಿ, ಚೆನ್ನಾಗಿದ್ದೀವಿ, ತುಂಬ ಆರ್ಥಿಕವಾಗಿದ್ದೀವಿ. ಮತ್ತು ನನಗೆ ಉದಾಹರಣೆಗೆ ಕತ್ತು ನೋವು ಬತ್ತಿತ್ತು ಸ್ವಾಮಿ. ಇವನು ಭಾನುವಾರ ಹುಣ್ಣಿಮೆ ಸೇವೆ ಮಾಡಿಸ್ಕೊಳ್ಳೋಂಥ ದೇವರು MYLARALINGESHWARA. ಹಂಗಾಗಿ ಭಾನುವಾರ ಹುಣ್ಣಿಮೆಯಲ್ಲಿ ಮಟನು ಚಿಕನು ತಿನ್ನೋದೇ ಇಲ್ಲ ಭಗವಂತ, ನನಗಿದೊಂದು ಕತ್ತು ನೋವು ಒಂದು ಹುಷಾರು ಮಾಡಪ್ಪ ಅಂದೆ. ಡಾಕ್ಟ್ರು ನೋಡಿದ್ರೆ ಆಪ್ರೇಷನೇ ಮಾಡಬೇಕು ಅಂದರು. ಹಂಗಾಗಿ ನಾನು ಆಪ್ರೇಷನ್ ಮಾಡಿಸಲ್ಲ, ನಾನು ಎಷ್ಟೊತ್ತಾದ್ರೂ ಮಟನ್ ಚಿಕನ್ ಬಿಟ್ಬಿಟ್ರೆ ನನಗೆ ಆಪ್ರೇಷನ್ ಆಯಿತು ಅಂದರೆ ನಾನು ನಂಬಲ್ಲ ಕಣಪ್ಪ ಅಂದೆ. ಆಪ್ರೇಷನೇ ಬೇಡ ಅಂದರು. ಇವಾಗ ಚೆನ್ನಾಗಿದ್ದೀನಿ ಸ್ವಾಮಿ. ಹೋಗಿ ಒಂದು ಸಲ ಪರೀಕ್ಷೆ ಮಾಡಿಸ್ದೆ, ಮಾತ್ರೆ ಟ್ಯಾಬ್ಲೆಟ್ ಏನೂ ತಗೋತಾ ಇಲ್ಲ. ಭಾನುವಾರ ಮಾತ್ರ ಹುಣ್ಣಿಮೆಯಲ್ಲಿ ಮಾತ್ರ ಮಟನ್ ಚಿಕನ್ ತಿನ್ನಲ್ಲ ಸ್ವಾಮಿ. ಇವ್ರಿಗಾಗಿ ನಮ್ಮ ಭಕ್ತಿಯಿಂದ ಇದ್ದಷ್ಟು ನಮ್ಮ ಶಕ್ತಿಯಿಂದ ಕಾಪಾಡ್ತೇನೆ ಸ್ವಾಮಿ, ಅದರಲ್ಲಿ ಎರಡನೇ ಮಾತಿಲ್ಲ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವ ಕೇರ್ಪೇಟೆ ಹತ್ರ ವಡ್ರಳ್ಳಿ ಅಂತ. ನಾವು ತುಂಬ ದಿನದಿಂದ ಒಂದು ಹನ್ನೆರಡು ವರ್ಷದಿಂದನೂ ಹೆಲ್ತ್ ಪ್ರಾಬ್ಲಮ್ ಇತ್ತು ನಮಗೆ. ನಾವು ತುಂಬ ಕಡೆ ಎಲ್ಲ ಹೋಗಿ ಐದಾರು ಲಕ್ಷ ದುಡ್ಡೆಲ್ಲ ಖರ್ಚು ಮಾಡಿದ್ವಿ. ಖರ್ಚು ಮಾಡಿದ್ರು ಅದು ಹುಷಾರಾಗಿರ್ಲಿಲ್ಲ ನಮಗೆ. ತುಂಬ ದುಡ್ಡು ಖರ್ಚಾಯ್ತು, ಎಲ್ಲ ಕಡೆ ದೇವ್ರಿಗೂ ಹೋದ್ವಿ. ಆದರೆ ಮೈಲಾರ ಲಿಂಗಪ್ಪ ಲಿಂಗಪ್ಪನಷ್ಟು ಭಕ್ತಶಾಲಿ, ಸಖತ್ತು ಶಕ್ತಿಶಾಲಿ ದೇವರಿದು. ನಮಗೆ ನಾವು ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಯಿತು, ನಮ್ಮ ಕಷ್ಟನೂ ಬಿಡುಗಡೆ ಆಯಿತು. ಈಗ ಮೊದ್ಲಿದ್ದಿದ್ದ ಕಷ್ಟ ನಮ್ಗೆ ಈಗ ಏನೂ ಇಲ್ಲ. ನಾವು ಏನು ಅನ್ಕೊಂತೀವೋ ಅದನ್ನೆಲ್ಲನೂ ಒಳ್ಳೇದು ಮಾಡಿದಾನೆ ಭಗವಂತ. ಏನು ಮನ್ಸಲ್ಲಿ ಅನ್ಕೊಂಡೈತೀವೋ ಅದೆಲ್ಲ ಒಳ್ಳೇದಾಗಿದೆ. ನನ್ಗೆ ಹದಿನಾಲ್ಕು ವರ್ಷದಿಂದ ಹೋಗದೆ ಇರೋ ಅಂಥ ಪ್ರಾಬ್ಲಮ್ಮು ಹೋಯ್ತು. ಹದಿನಾಲ್ಕು ವರ್ಷದಿಂದನೂ ಹೆಲ್ತ್ ಪ್ರಾಬ್ಲಮ್ ಇತ್ತು, ತುಂಬ ಕಷ್ಟ ಇತ್ತು, ಸಖತ್ತು ನೋವು ಅನುಭವಿಸಿದೀವಿ. ಈಗ ಭಗವಂತನ ಬಂದಮೇಲೆ ಏನಾಯಿತು, ಯಾವ ಥರ ತಗೊಂಡ ಅಂತ ಗೊತ್ತಿಲ್ಲ, ನನ್ನ ಕಷ್ಟ ಬಿಡುಗಡೆ ಆಯಿತು. ತುಂಬ ಚೆನ್ನಾಗಿದ್ದೀವಿ. ನಮ್ಮ ಮಕ್ಳಿಗೆಲ್ಲ ಒಳ್ಳೇದು ಮಾಡ್ತಿದ್ದಾನೆ ದೇವರು. ತುಂಬ ನಂಬ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಯ್ತದೆ. ಎಲ್ಲ ಭಕ್ತಾದಿಗಳು ಬನ್ನಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ನಾವು ಜನಾರ್ದನ್ ಅಂದ್ಬಿಟ್ಟು ಬಲೇಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆಯವರು. ಇಲ್ಲಿಗೆ ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ಬರ್ತಾ ಇರೋದ್ರಿಂದ ಎಲ್ಲ ನಮಗೆ ವ್ಯವಸಾಯ ಆಗಲಿ, ನಾವೇನು ಬಿಸ್ನೆಸ್ ಮಾಡ್ತೀವಿ ಅದನ್ನೆಲ್ಲ ತುಂಬ ಒಳ್ಳೆಯದಾಗ್ತಾಯಿದೆ. ಈ ಭಗವಂತಂದು ಏನು ಅದೇ ಕೊಡಬೇಕು ಇದೇ ಕೊಡಬೇಕು ಅಂತೇನಿಲ್ಲ. ನಮ್ಮ ಮನಸ್ಸಲ್ಲಿ ಏನು ಅನ್ಕೊಂತೀವಿ ಆ ಕಾರ್ಯಗಳೆಲ್ಲ ನೆರವೇರ್ತವೆ. ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಅದೇ ಬೇಕು ಇದೇ ಬೇಕು ಅನ್ನುವಂಥದ್ದೇನಿಲ್ಲ. ನಮ್ಮಲ್ಲಿ ನಮ್ಮಲ್ಲಿ ನಮ್ಮ ಮನಸ್ಸಲ್ಲಿ ಏನೈತೆ, ತೆಂಗಿನಕಾಯಿ ಆಗಲಿ, ರಾಗಿ ಆಗ್ಬೋದು, ಭತ್ತ ಆಗ್ಬೋದು, ಒಂದು ನಾಲ್ಕು ಜನಕ್ಕೆ ಊಟ ಹಾಕೊಡ್ತಾ ಹಾಕ್ತಾರೆ. ಹುಣ್ಣಿಮೆ ಅಮಾವಾಸ್ಯೆನಲ್ಲೆಲ್ಲ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಗಲಿ, ತುಂಬ ದೂರದಿಂದ ವ ಇಲ್ಲಿ ಪಕ್ಕದವ್ರಿಗಿಂತನೂ ಹೊರಗಡೆಯವರೇ ಜಾಸ್ತಿ ಬರ್ತಾ ಇರೋದು. ತುಂಬ ದೂರದಿಂದ ಎಲ್ಲ ನೋಡ್ತಾ ಇದ್ದೀವಿ. ಈ ವಾರ ಬಂದವರು ಮುಂದಿನ ವಾರ ಬೇರೆ ಬರ್ತಾರೆ. ಈ ಥರದಲ್ಲೆಲ್ಲ ಇರೋದ್ರಿಂದ ತುಂಬ ಪ್ರಸಿದ್ಧಿಯಾಗಿದೆ, ತುಂಬ ಫೇಮಸ್ ಆಗಿದೆ. ಮತ್ತು ನಮಗಂತೂ ಹೇಳೋಕ್ಕಾಗದಷ್ಟು ಒಳ್ಳೆಯದಾಗಿದೆ ಎಲ್ಲ ವ್ಯವಹಾರಗಳು. ನಮಗೆ ನಾವು ಮರಳುದು ವ್ಯವಹಾರ ಮಾಡ್ತಿದ್ವಿ. ಆ ಪಕ್ಕದವ್ರದ್ದು ಜಮೀನು ಆಗಲ್ಲ ಅಂತ ಅಂತಿದ್ರು. ಅದೆಲ್ಲ ತುಂಬ ಚೆನ್ನಾಗಾಯಿತು. ನಾವು ಅಂದ್ಕೊಂಡಿದ್ದಕ್ಕಿಂತ ಬೇಗ ಆಯಿತು. ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಜಾತ್ರೆ ಆದಮೇಲೆ ಅಂತ ಹೇಳಿದರು. ಅದಕ್ಕೆ ಮೊದಲೇ ಆಯಿತು ನಮಗೆ, ಒಂದು ತಿಂಗಳಿಗಿಂತ ಮೊದಲೇ. ಈಗ ವ್ಯವಹಾರ ಸ್ಟಾರ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ನಡೀತಾ ಇದೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ನಮ್ಮ ಹೆಸರು ನಳಿನಾ ಅಂತ. ಪಕ್ಕದೂರು ಕುರ್ಬಳ್ಳಿಯಿಂದ ಬಂದಿದ್ದೀವಿ, ಗಂಜಿಗೆರೆ ಪಕ್ಕ ಕುರ್ಬಳ್ಳಿಯಿಂದ. ಇದು ನಮ್ಮ ಮನೆ ದೇವರು ಮೈಲಾರಲಿಂಗೇಶ್ವರ. ನಾವು ವರ್ಷಕ್ಕೊಂದ್ಸರಿ ಬರ್ತಾ ಇರ್ತೀವಿ ಅವಾಗ ಅವಾಗ ಪೂಜೆಗೆ. ನಮ್ಮ ಮನೆ ದೇವರಾಗೋದ್ರಿಂದ ಪದೇ ಪದೇ ಬರ್ತಾ ಇರ್ತೀವಿ. ನಮ್ಗೆ ಒಳ್ಳೇದಾಗೈತೆ. ನಮಗೆ ನಮಗೆ ಆರೋಗ್ಯ ಮತ್ತೆ ನಮ್ಮ ಮಕ್ಳಿಗೆ ನಮಗೆಲ್ಲ ಆರೋಗ್ಯ ಸರಿ ಇರ್ತಿರ್ಲಿಲ್ಲ. ಇವಾಗ ಬಂದ್ಮೇಲೆ ಎಲ್ಲ ಸರಿಯಾಗೈತೆ. ಬೆಳೆಗಳೆಲ್ಲ ಕೈ ಹತ್ತಿರ್ಲಿಲ್ಲ, ಮಾಡಿರೋ ಬೆಳೆಗಳೆಲ್ಲ ವೇಸ್ಟ್ ಆಗೋಯ್ತಿತ್ತು. ಇವಾಗ ಬೆಳೆಗಳೆಲ್ಲ ಚೆನ್ನಾಗ್ ಆಯ್ತೈತೆ, ಒಳ್ಳೆ ಲಾಭನೂ ಬರ್ತೈತೆ. ನಮ್ಮ ಮಕ್ಳು ಚೆನ್ನಾಗಿ ಓದ್ತಾ ಇದ್ದಾರೆ. ಅವರು ಇನ್ನೂ ಸ್ವಲ್ಪ ಚೆನ್ನಾಗಿ ಓದ್ಲಿ, ಇಂಪ್ರೂವ್ ಆಗ್ಲಿ, ಅಭಿವೃದ್ಧಿ ಆಗ್ಲಿ, ಅವ್ರು ಅನ್ಕೊಂಡಿರೋ ಕೆಲಸ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.